ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಆ್ಯಕ್ಚುಲಿ ನಾನು ಇದು ಮೂರು ತಿಂಗಳ ಹಿಂದೆ ಮಾಡಿಟ್ಟು ವಿಡಿಯೋ. ಇದನ್ನು ಅಪ್ಲೋಡ್ ಮಾಡಲೋ ಬೇಡವೋ ಅಂತ ತುಂಬ ಯೋಚನೆ ಮಾಡ್ತಾಯಿದ್ದೆ. ಆದರೆ ಇವತ್ತು ನನಗಾಗಿದ್ದ ಮೋಸ, ನನಗಾಗಿದ್ದ ಬೇಜಾರು ಬೇರೆಯವ್ರಿಗಾಗೋದು ಬೇಡ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ಮೂರು ತಿಂಗಳ ಹಿಂದೆ ಯೂಟ್ಯೂಬ್ ವಿಡಿಯೋಗಳು ಮಾಡೋದಕ್ಕೆ ನನಗೆ ಮೈಕ್ ಬೇಕಾಗಿತ್ತು. ಹಾಗಾಗಿ ನಾನು ಅಮೆಜಾನ್ನಲ್ಲಿ ನೋಡಿದಾಗ ಎರಡು ಮೈಕ್ ಇರುವಂಥ ಒಂದು ಆಫರ್ ಇತ್ತು. ಅದನ್ನು ತಗೊಳ್ಳೋಣ, ನಾನು ಎರಡು ಮೈಕ್ ಇದೆಯಲ್ಲ ಆಫರಲ್ಲಿ ಕೊಡ್ತಾ ಇದ್ದಾರೆ ತಗೊಳ್ಳೋಣ ಅಂತಂದ್ಬಿಟ್ಟು ನಾನು ಬುಕ್ ಮಾಡಿದೆ. ಆಮೇಲೆ ನನಗೆ ಪಾರ್ಸಲ್ ಬಂತು. ಆದರೆ ಆ ಬಂದಿದ್ದ ಪಾರ್ಸಲ್ ನಾನು ಹಾಗೆ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಎರಡು ಮೈಕ್ ಇರಲಿಲ್ಲ, ಒಂದೇ ಮೈಕ್ ಇತ್ತು. ನಾನು ಸಾಮಾನ್ಯವಾಗಿ ನನಗೆ ಮೊದಲು ಒಂದು ಸಲ ಹೀಗೆ ಮೋಸ ಆಗಿತ್ತು ಏನೋ ತರಿಸಿ. ಹಾಗಾಗಿ ನಾನು ಏನು ಮಾಡಿದ್ದೆ, ನಾನು ಆ ಪಾರ್ಸಲ್ ಬಂದಾಗಲಿಂದನೂ ನಾನು ನಾನು ಓಪನ್ ಮಾಡುವಾಗ ನಾನು ಅದನ್ನು ವಿಡಿಯೋ ತೆಕ್ಕೊಂಡಿದ್ದೆ. ಹಾಗಾಗಿ ನಾನು ನಿಮಗೆ ಈ ವಿಡಿಯೋನ ತೋರಿಸೋದಕ್ಕೆ ಅನುಕೂಲ ಆಯಿತು.
ಅಷ್ಟೇ ಅಲ್ಲ, ಜೊತೆಗೆ ಫೋನ್ಗೆ ಕನೆಕ್ಟ್ ಮಾಡೋಕ್ಕೆ ಅಂತ ಒಂದು ಪಿನ್ ಕೊಟ್ಟಿರ್ತಾರಲ್ಲ ನೋಡಿ, ಅದ್ರ ಹೆಸರೆಲ್ಲ ನನಗೆ ಹೇಳೋಕೆ ಬರಲ್ಲ. ಆದರೆ ಫೋನ್ ಕನೆಕ್ಟ್ ಮಾಡೋಕ್ಕೆ ಅಂತ ಒಂದು ಪಿನ್ ಇರುತ್ತಲ್ಲ, ಆ ಪಿನ್ನು ಎಲ್ಲ ಬಿಟ್ಕೊಂಡಿತ್ತು. ಫೋನ್ಗೆ ಅದು ಕನೆಕ್ಟ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಹಾಗೆ ಎಲ್ಲ ಬಿಟ್ಕೊಂಡಿತ್ತು ನೋಡಿ ಹೀಗೆ. ನೋಡಿ, ಇಲ್ಲಿ ಕೆ ನೈನ್ ಅಂತ ಇದೆಯಲ್ಲ, ಇದೇ ಮಾಡೆಲ್ಲು ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ಮತ್ತು ಎಲ್ಲೋ ಅದು ಅಲ್ಲಿ ತರಿಸಿದ್ದಕ್ಕೆ ಹಾಗಾಯ್ತೇನೋ ಅಂತಂದ್ಬಿಟ್ಟು ನಾನು ಬೆಂಗ್ಳೂರಿಗೆ ಹೋಗಿದ್ದಾಗ ಮತ್ತೆ ನಾನು ಇನ್ನೊಂದು ಸೆಟ್ ತೊಗೊಂಡೆ. ಇದನ್ನು ಎರಡು ಮೈಕ್ ಇರೋವಂಥದ್ದು, ಅದು ಕೆ ನೈನೇ ಆಗಿತ್ತು. ಅಂಗಡೀಲಿ ತೊಗೊಂಡ್ರೂ ಮೋಸ ಆಗಲ್ಲ ಅಂತ ಅಂದ್ಕೊಂಡು ನಾನು ಅಂಗಡೀಲಿ ತೊಗೊಂಡಿದ್ದೆ. ಆದರೆ ನೋಡಿ, ಅದರಲ್ಲಿನೂ ಒಂದು ಮೈಕ್ ಸರಿ ಇದೆ, ಇನ್ನೊಂದು ಮೈಕ್ ಸರಿ ಇಲ್ಲ. ಒಂದು ಮೈಕ್ ಚಾರ್ಜ್ ಆಗ್ತಾಯಿತ್ತು, ಇನ್ನೊಂದು ಮೈಕು ಚಾರ್ಜ್ ಆಗ್ತಾ ಇರಲಿಲ್ಲ. ಹೀಗಂತ ಹೇಳಿ ಮತ್ತೆ ಮೊಬೈಲ್ ಅಂಗಡಿಯವ್ರಿಗೆ ಅದನ್ನು ವಾಪಸ್ ತೊಗೊಂಡು ಹೋದಾಗ ಅವರು ಈ ಸೆಟ್ಟೇ ವಾಪಸ್ ಕೊಟ್ಬಿಡಿ, ಬೇರೆ ಕೊಡ್ತೀನಿ ಸೆಟ್ ಅಂತಂದ್ಬಿಟ್ಟು ಹೇಳಿ ಅವರು ಅದ್ರ ಮಾರನೇ ದಿನ ಬೇರೆ ಸೆಟ್ ಕೊಟ್ಟರು. ಆಗ ಅವ್ರು ಕೊಟ್ಟಾಗ ಅದು ಚಾರ್ಜ್ ಆಗ್ತಾಯಿತ್ತು ಎರಡೂ ಮೈಕು. ಆಮೇಲೆ ಇನ್ನು ಎರಡು ದಿನ ಬಿಟ್ಟು ನೋಡಿದ್ರೆ ಮತ್ತೆ ಒಂದು ಮೈಕ್ ಚಾರ್ಜ್ ಆಗ್ತಾಯಿಲ್ಲ. ಅಷ್ಟೊತ್ತಿಗೆ ನಾವು ಬೆಂಗಳೂರಿಂದ ವಾಪಸ್ ಊರಿಗೆ ಬಂದುಬಿಟ್ಟಿದ್ವಿ. ಇನ್ನು ಮತ್ತೆ ಯಾರು ತೊಗೊಂಡು ಹೋಗ್ತಾರೆ ಅಲ್ಲಿವರೆಗೆ ಅಂತಂದ್ಬಿಟ್ಟು ಅದು ಹಾಗೇ ಉಳ್ಕೊಂತು. ಹಾಗಾಗಿ ನನಗನ್ಸಿದ್ದು ಈ ಕೆ ನೈನ್ ಅನ್ನೋ ಮಾಡಲ್ ಇದೆಯಲ್ಲ, ಇದನ್ನು ತಗೊಳ್ಳೇಬಾರ್ದಾಗಿತ್ತೇನೋ ನಾನು ಅಂತಂದ್ಬಿಟ್ಟು ಅನ್ನಿಸ್ತು. ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಎರಡು ಮೈಕು ಅಂತ ಕೊಡ್ತಾರೆ, ಆದರೆ ಯಾಕೋ ಮೋಸ ಅಂತ ಅನ್ನಿಸ್ತು ನನಗೆ. ಇನ್ನು ಅಮೆಜಾನ್ನಲ್ಲಿ ತರಿಸಿದ್ನಲ್ಲ,
ಪಾರ್ಸಲಲ್ಲಿ ಒಂದೇ ಮೈಕ್ ಇದ್ದಿದ್ದು ನೋಡಿ ನನಗೆ ತುಂಬ ಬೇಜಾರಾಯಿತು. ಈ ನಾವೇನೋ ಒಂದು ಆಸೆಯಲ್ಲಿ ತರಿಸ್ಕೊಂಡಿರ್ತೀವಿ, ಆಫರ್ ಕೊಡ್ತಾ ಇದ್ದಾರೆ ನಾವು ತಗೊಳ್ಳೋಣ ಅಂತ ಅಂದ್ಬಿಟ್ಟು ತರಿಸ್ಕೊಂಡಿರ್ತೀವಿ. ಅದರಲ್ಲಿ ಇವರು ಹೀಗೆ ಮೋಸ ಮಾಡಿದ್ರೆ ಬೇಜಾರಾಗೋದು ಸಹಜ ಅಲ್ವಾ? ಹಾಗಾಗಿ ನಾನು ಏನು ಮಾಡಿದೆ, ಅವ್ರಿಗೆ ಮತ್ತೆ ರಿಟರ್ನ್ಗೆ ಅಪ್ಲೈ ಮಾಡಿದೆ. ನೋಡಿ, ನಿಮ್ಮದು ಹೀಗೆ ಮಿಸ್ಟೇಕ್ ಆಗಿದೆ, ಒಂದು ಮೈಕೆ ಬಂದಿದೆ ನನಗೆ, ಎರಡು ಮೈಕ್ ಬಂದಿಲ್ಲ, ದಯವಿಟ್ಟು ನೀವು ನನಗೆ ಇನ್ನೊಂದು ಇದನ್ನು ಈ ಇದು ಇದನ್ನು ತಗೊಂಡು ನೀವು ನನಗೆ ಬೇರೆ ಕಳಿಸ್ಕೊಡಿ ಅಂತಂದ್ಬಿಟ್ಟು ನಾನು ಅವ್ರಿಗೆ ಮತ್ತೆ ಅಪ್ಲೈ ಮಾಡಿದೆ. ಎರಡು ದಿನ ಬಿಟ್ಟು ಆ ಹುಡುಗ ಬಂದ, ಯಾವುದೋ ಪಾರ್ಸಲು ರಿಟರ್ನ್ ಇದೆಯಂತಲ್ಲ ಅಂತಂದ್ಬಿಟ್ಟು ಆ ಹುಡುಗ ಬಂದ. ಸರಿ ಆಯಿತು ಅಂತಂದ್ಬಿಟ್ಟು ನಾನು ತೊಗೊಂಡು ಹೋಗಿ ಎಲ್ಲ ಬಿಲ್ಲು ಪ್ರತಿಯೊಂದನ್ನು ನಾನು ಹಾಗೆ ಇಟ್ಕೊಂಡಿದ್ದೆ. ಎಲ್ಲ ತೊಗೊಂಡೋಗಿ ಕೊಟ್ಟಿದ್ದಕ್ಕೆ ಅವನೇನು ಮಾಡ್ದ, ಎಲ್ಲ ನೋಡಿ ಅವ್ ಅವ್ರಿಗೆ ರಿಪೋರ್ಟ್ ಮಾಡ್ದೆ ಕಂಪ್ನಿಯವ್ರಿಗೆ. ರಿಪೋರ್ಟ್ ಮಾಡಿದಾಗ ಅಲ್ಲಿ ಅಲ್ಲಿಂದ ಇವನಿಗೆ ಒ ಟಿ ಪಿನೇ ಬರಲಿಲ್ಲ. ಸುಮಾರು ಅವನು ಪ ಆ ಹುಡುಗನು ಪಾಪ ಎರಡು ಮೂರು ಸಲ ಟ್ರೈ ಮಾಡ್ದ. ಆದರೆ ಅವನಿಗೆ ಅಲ್ಲಿಂದ ಏನೋ ಇವ್ರಿಗೆ ಮೆಸೇಜ್ ಬರಬೇಕಂತೆ, ಈ ಹುಡುಗನಿಗೆ ಒ ಟಿ ಪಿ ಬರಬೇಕಂತೆ, ಅದು ಬರಲಿಲ್ಲ, ಮೆಸೇಜು ಬರಲಿಲ್ಲ. ಹಾಗಾಗಿ ಆ ಹುಡುಗ ಸುಮಾರು ಒಂದು ಪಾಪ ಹತ್ತು ನಿಮಿಷ ಕಾಲು ಗಂಟೆ ನೋಡ್ದ. ನೋಡಿಬಿಟ್ಟು ಇಲ್ಲ ಮೇಡಮ್ ಅವ್ರು ಕಳಿಸ್ತಾ ಇಲ್ಲ, ಇದು ಆಗಲ್ಲ ತಗೊಳ್ಳಿ ಅಂತಂದ್ಬಿಟ್ಟು ವಾಪಸ್ ನನಗೆ ಕೊಟ್ಟು ಹೋದ. ನನಗೆ ಇದು ಅದು ಇದ್ದಿದ್ದು ಮೂರೇ ದಿನ ಟೈಮ್ ಇದ್ದಿದ್ದು ನಾನು ವಾಪಸ್ ಮಾಡಲಿಕ್ಕೆ. ಆ ಹುಡುಗ ಕೊಟ್ಟೋದ್ಮೇಲೆ ನಾನು ಮತ್ತೆ ನೋಡಿ ಹೀಗೆ ನಾನು ರಿಟರ್ನ್ ಮಾಡಬೇಕು, ನನಗೆ ಎರಡು ಮೈಕ್ ಆಫರ್ ಕೊಟ್ಟು ನೀವು ಒಂದೇ ಮೈಕ್ ಕೊಟ್ಟಿದ್ದೀರಾ ಅಂತ ಹೇಳಿ. ಆದರೆ ಅಲ್ಲಿಂದ ನನಗೆ ಉತ್ತರ ಬಂದಿದ್ದು, ನಿಮಗೆ ಇದ್ದಿದ್ದ ಟೈಮ್ ಮುಗ್ದೋಗಿದೆ, ಮೂರೇ ದಿನ ನಿಮಗೆ ರಿಟರ್ನ್ ಮಾಡೋಕ್ಕೆ ಟೈಮ್ ಇದ್ದಿದ್ದು, ಆ ಟೈಮ್ ಮುಗ್ದೋಗಿದೆ, ನಿಮಗೆ ಇನ್ನಾಗೋದಿಲ್ಲ ಹೇಳಿದ್ರು. ಆವಾಗ ನನಗೆ ತುಂಬ ಬೇಜಾರಾಯಿತು. ಎಷ್ಟು ಮೋಸ ಮಾಡ್ತಾರೆ, ಎಷ್ಟು ಮೋಸ ಮಾಡ್ತಾರೆ, ನಾವೇನೋ ಒಂದು ಆಸೆಯಿಂದ ತರಿಸ್ಕೊಂಡಿರ್ತೀವಿ, ಆಫರ್ ಕೊಡ್ತಾ ಇದ್ದಾರಲ್ಲ ಅಂತಂದ್ಬಿಟ್ಟು, ಆ ಇವರು ಈ ಥರ ಮೋಸ ಮಾಡ್ತಾರಲ್ಲ ಅಂತಂದ್ಬಿಟ್ಟು ಅಟ್ಲೀಸ್ಟು ನಾವು ಅದನ್ನು ನೋಡಿ ವಾಪಸ್ ಕಳಿಸಿ ಮಾಡೋದಕ್ಕೆ ಒಂದು ವಾರ ಆದರೂ ಬೇಕಾಗುತ್ತೆ. ಎರಡೇ ದಿನ ಇವರು ವಾಪಸ್ ಕಳಿಸಿ ಎರಡೇ ದಿನಕ್ಕೆ ನೀವು ಆಗೋದಿಲ್ಲ, ಟೈಮ್ ಆಗೋಯ್ತು ಅಂತಂದರೆ ಎಷ್ಟು ಮೋಸ ಮಾಡ್ತಾ ಇದ್ದಾರೆ ನೋಡಿ. ನಾನು ಮೊನ್ನೆ ಒಂದು ವಿಡಿಯೋ ನೋಡಿದೆ, ಯಾರೋ ಒಬ್ಬರು ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕಿದರು, ಅಮೆಜಾನ್ನಲ್ಲಿ ಪಾರ್ಸಲ್ಗಳು ಬರುತ್ತಲ್ಲ ಅದರಲ್ಲಿ ಮೋಸ ನಡೆಯುತ್ತೆ, ನಾವು ಏನು ಪಾರ್ಸಲ್ ನಾವು ಆರ್ಡ್ರ್ ಮಾಡಿರ್ತೀವಿ ಆ ಪಾರ್ಸಲ್ನ ಪುನಃ ಓಪನ್ ಮಾಡಿ ಅವರು ನಮ್ಮ ನಾವೇನು ತರಿಸ್ಕೊಂಡಿರ್ತೀವಿ ಪದಾರ್ಥಗಳನ್ನ ಅದನ್ನು ತಗೊಂಡು ಅವರು ನಮಗೆ ಖಾಲಿ ಡಬ್ಬ ಕೊಡ್ತಾರೆ ಅಥವಾ ಬೇರೆ ಇನ್ನೇನೋ ಬದಲಾಯಿಸ್ಕೊಡ್ತಾರೆ, ಹಾಗಾಗಿ ಎಚ್ಚರಿಕೆಯಿಂದ ಇರಿ ಅಂತಂದ್ಬಿಟ್ಟು ಒಂದು ಯೂಟ್ಯೂಬ್ನಲ್ಲಿ ಹೇಳಿದರು ಅವರು. ಅದನ್ನು ನೋಡಿದ ಮೇಲೆ ನನಗೆ ನನಗೂ ಅನಿಸಿದ್ದು, ಹೌದಲ್ವ, ನನಗೂ ಈಗ ಮೋಸ ಆಗಿತ್ತಲ್ವಾ, ಅದನ್ನು ನಿಮ್ಗಳಿಗೆ ತಿಳಿಸೋಣ. ಏನೇ ಅಮೆಝಾನ್ನಿಂದ ನೀವು ಪಾರ್ಸಲ್ ತರಿಸಿದ್ರೂ ಅದನ್ನು ನೀವು ವೀಡಿಯೋ ಮಾಡ್ಕೊಳ್ಳಿ, ನೀವು ಓಪನ್ ಮಾಡುವಾಗ ವೀಡಿಯೋ ಮಾಡ್ಕೊಳ್ಳಿ, ವೀಡಿಯೋ ಮಾಡಿಕೊಂಡು ಅದನ್ನು ರಿಟರ್ನ್ ಮಾಡಿ, ನಿಮಗೇನಾದರೂ ಮೋಸ ಆಗಿದ್ದರೆ ನೀವು ರಿಟರ್ನ್ ಮಾಡಿ ಅಂತ ಹೇಳೋಣ ಅಂತ ನಾನು ಈ ವಿಡಿಯೋ ಮಾಡಿದ್ದು.
ಹಾಗೆಯೇ ಕೆ ನೈನ್ ಅನ್ನೋ ಮಾಡೆಲ್ನ ಮೈಕ್ಗಳು ತಗೊಳ್ಳುವಾಗ ಸ್ವಲ್ಪ ನೋಡ್ಕೊಂಡು ತಗೊಳ್ಳಿ, ನೀವು ಮೋಸ ಹೋಗಬೇಡಿ ಅಂತ ನಾನು ಈ ಮೂಲಕ ಹೇಳಿ ಹೇಳೋಕೆ ಬಯಸ್ತೀನಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.